ಹಿಂದೂ ವಿರೋಧಿ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ ಧಿಕ್ಕಾರ. ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಅಯೋಧ್ಯಾಪತಿ ಪ್ರಭು ಶ್ರೀರಾಮಚಂದ್ರ ಕಿ, ಸೀತಾ ಮಾತಾ ಕಿ, ಲಕ್ಷ್ಮಣ ಭಯ್ಯ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಜಿಲ್ಲಾಡಳಿತಕ್ಕೆ.
ಮಾತಾಕಿ. ಹಿಂದೂಗಳನ್ನು ಕಿಡಿಗೇಡಿ ಎಂದ ಅಧಿಕಾರಿಗಳಿಗೆ ಹೇಳಿ, ಜಿಲ್ಲಾ ಆಡಳಿತಕ್ಕೆ.
ಬಂಧುಗಳೇ, ಈಗ 21ನೇ ತಾರೀಕು ನಮ್ಮ Vishwa Hindu Parishad ಹಾಗೂ ಬಜರಂಗ ದಳದಿಂದ ಗಣೇಶ ವಿಸರ್ಜನಾ ಮಹೋತ್ಸವ ಭಾಳ ಅದ್ಧೂರಿಯಾಗಿತ್ತು. ಆ ಕಾರ್ಯಕ್ರಮ ಭಾಳ ಚೆನ್ನಾಗಿ ಆಗಿದ್ದು ಸಹ ಒಂದು ಸಣ್ಣ ಎಡವಟ್ಟನ್ನು ನಮ್ಮ ಜಿಲ್ಲಾಡಳಿತ ಮಾಡಿದೆ. ಯೂನಿವರ್ಸಿಟಿಯವರು ಯಾವುದೇ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸುತ್ತಿದ್ದಂಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಮತ್ತೆ ಕಿಡಿಗೇಡಿಗಳು ಅಂತ ಹೇಳಿದ್ದಾರೆ. ನಾವು ಕಳೆದ ಇದು 7ನೇ ವರ್ಷ, ಕಳೆದ 6 ವರ್ಷದಿಂದಲೂ ನಾವು ಗಣೇಶೋತ್ಸವ ಮಾಡ್ತಿರ್ಬೇಕಾದ್ರೆ ಯಾವುದೇ ಅಹಿತಕರ ಘಟನೆ ನಮ್ಮ ಗಣೇಶೋತ್ಸವದಲ್ಲಿ ಆಗಿಲ್ಲ. ಈ ರೀತಿ ಈಗ ಯಾಕೆ ಆ ರೀತಿ ಮಾಡಿದ್ರು ಅನ್ನೋದು ನಮಗೂ ಸಹ ಒಂದು ಮನಸ್ಸಿಗೆ ಒಂದು ಬೇಜಾರಾಗಿದೆ. ಯಾಕಂದರೆ ನಾವು ಎಲ್ಲ ರೀತಿಯಿಂದಲೂ ಎಲ್ಲ ಕಾರಣದಿಂದಲೂ ಪೊಲೀಸ್ ಅಧಿಕಾರಿಗಳಾಗಿಯೇ ಜಿಲ್ಲಾಡಳಿತಗಳನ್ನ ನಾವು ಸಹಕಾರ ಕೊಟ್ಕೊಂಡೇ ಬಂದಿದ್ದೀವಿ. ಈ ಸತಿ ನಮಗೆ ಅವ್ರು ಹೇಳಿದರು, BS ರೋಡಲ್ಲಿ ಬಂಟಿಂಗ್ಸ್ ಕಟ್ಟಬೇಡಿ, ಅಶೋಕ ರೋಡಲ್ಲಿ ಕಟ್ಟಬೇಡಿ, ಫ್ಲೆಕ್ಸ್ ಹಾಕಬೇಡಿ ಅಂತ ಹೇಳಿದ್ರು. ನಾವು ಅವಕ್ಕೆಲ್ಲ ಮನಸಾರೆ ಒಪ್ಪಿದ್ದೀವಿ. ಕಳೆದ ಸತಿನೂ ಸಹ ಈದ್ ಮಿಲಾದು ಇದ್ದಿದ್ದಾಗ ಅಲ್ಲಿ ಬಂಟಿಂಗ್ಸ್ ಎಲ್ಲ ತೆಗಿಬೇಕು ಅಂತ ಅಧಿಕಾರಿಗಳು ಹೇಳಿದಾಗ ಅಲ್ಲಿ ತೆಗೆದಿದ್ದೋ ನಾವು. ಈ ರೀತಿ ನಾವು ಸಹಕಾರ ಕೊಟ್ಕೊಂಡೇ ನಾವು ಬಂದಿದ್ದೀವಿ ಅವ್ರಿಗೆ. ಮತ್ತು ಯಾವುದೇ ಒಂದು ಕೋಮಿನ ಹಬ್ಬಕ್ಕೆ ನಾವು ಯಾವತ್ತೂ ಗಲಾಟೆ ಮಾಡಿ ಅವ್ರು ನಿಲ್ಲಿಸಿದ್ದಾಗಲಿ ನಾವು ಮಾಡಿಲ್ಲ. ನಮ್ಮ Vishwa Hindu Parishad ಈ ಗಣೇಶ ಮಹೋತ್ಸವಕ್ಕೆ ಈ ಸತಿ ಅನೇಕ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ನಾವು ಹೋಗೇನು ರಿಕ್ವೆಸ್ಟ್ ಮಾಡಲ್ಲ ಅವ್ರಿಗೆ, ನಾವು ಹೋಗೇನು ಅವ್ರಿಗೆ ರಿಕ್ವೆಸ್ಟ್ ಮಾಡಲ್ಲ, ಎಲ್ಲ ವಿದ್ಯಾರ್ಥಿಗಳು ಬನ್ನಿ ಅಂತ. ನಾವು ಪಬ್ಲಿಕ್ ನೋಟಿಫಿಕೇಶನ್ ಏನು ಕೊಡಬೇಕೋ ಸಾರ್ವಜನಿಕ ಇದನ್ನು ನಾವು ಕೊಡ್ತಾ ಇರ್ತೀವಿ. ಈ ರೀತಿಯಿಂದ ನಡ್ಕೊಂಬಂದಿದ್ದಕ್ಕೆ ಈ ಸತಿ ಈ ರೀತಿ ಮಾಡಿದ್ದಕ್ಕೆ ನಮಗೆ ಹಿಂದೂ ಕಾರ್ಯಕರ್ತರುಗಳಿಗೆ ಬಹಳ ಮನಸ್ಸಿಗೆ ನೋವಾಗಿದೆ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಯಾಕೆ ಈ ರೀತಿ ಮಾಡಿದ್ರು, ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂಥೇಳಿ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಇಲ್ಲಿಗೆ ಕೊಡ್ತಾ ಇದ್ದೀವಿ. ಇಲ್ಲಿ ಕಾಲೇಜ್ ವಿದ್ಯಾರ್ಥಿ ಗಣೇಶ ಮೆರವಣಿಗೆ ಆಹ್ವಾನಿಸಿ ಶಾಂತಿ ಭಂಗ ಉಂಟು ಮಾಡುವ ಸಾಧ್ಯತೆ ಇದ್ದು, ಮುನ್ನೆಚ್ಚರಿಕೆಯಾಗಿ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಲು ಕಾರ್ಯಕ್ರಮದಲ್ಲಿ ಕಿಡಿಗೇಡು ಒತ್ತಾಯಕ್ಕೆ ತೊಡಗಿಸಿಕೊಳ್ಳದಂತೆ ಕ್ರಮ ವಹಿಸಲು ಕೋರಿರುವ ಬಗ್ಗೆ ಇದನ್ನು ಇನ್ಸ್ಪೆಕ್ಟರ್ ಉಪನಿರ್ದೇಶಕರಿಗೂ ಕೊಟ್ಟಿದ್ದಾರೆ. ಯಾವ ಇನ್ಸ್ಪೆಕ್ಟರ್ ಅಂತೆಲ್ಲ, ಒಟ್ಟಿನಲ್ಲಿ ಪೊಲೀಸು ಟೌನು ಇನ್ಸ್ಪೆಕ್ಟ್ರು ಸುತ್ತೋಲೆನ ಅವರು ನಿರ್ದೇಶಕರು ಶಾಲೆ ಇವರು ಹೊರಡಿಸಿದ್ದಾರೆ. ಇದನ್ನು ಹೊರಡಿಸಿದ್ದಾರೆ. ಈ ರೀತಿ ಹೊರಡಿಸಿದ್ದು ಏನಂದರೆ, ನಮಗೆ ಇಷ್ಟು ವರ್ಷ ನಾವು ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ಕೊಂಬಂದು ಯಾವುದೇ ಶಾಂತಿ ಭಂಗವನ್ನು ಉಂಟು ಮಾಡಿಲ್ಲ. ನಮ್ಮ ಕಾರ್ಯಕರ್ತರು ಇಷ್ಟು ಚೆನ್ನಾಗಿದ್ದಾಗ ಈ ರೀತಿ ಆದಾಗ ನಮ್ಮ ಮನಸ್ಸಿಗೆ ನೋವಾಗ್ತದೆ, ನಮ್ಮ ಹಿಂದೂ ಕಾರ್ಯಕರ್ತರುಗಳಿಗೂ ನೋವಾಗ್ತದೆ. ಯಾಕಂದರೆ ನಾವು ಆ ಕಾರ್ಯಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಈ ಸತಿನೂ ಪೊಲೀಸ್ ಇಲಾಖೆ ನಮಗೆ ತುಂಬ ಸಹಕಾರನೂ ಕೊಟ್ಟಿದೆ. ಅವರು ನಮಗೆ ಪಾಪ ಅವರು ಭಾಳ ಅನುಕೂಲ ಮಾಡಿದ್ದಾರೆ. ಬೇಗ ಮುಗಿಸ್ಬೇಕು ಅಂದರು ಎಲ್ಲ ರೀತಿಯಲ್ಲೂ ಅವ್ರಿಗೆ ಮೆಚ್ಚಿಸ್ತೀವಿ. ಇದನ್ನು ಯಾಕೆ ಮಾಡಿದ್ರು ಅನ್ನೋದು ನಮಗೆ ಮನಸ್ಸು ನೋವಾಗಿದೆ. ಆ ಉದ್ದೇಶದಿಂದ ನಾವು ಈಗ ಜಿಲ್ಲಾಧಿಕಾರಿಗಳಿಗೆ ರಾಜ್ಯಪಾಲ ಮುಖಾಂತರ ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ.
ಒಟ್ಟಾರೆ ಬೇಡಿಕೆ ಏನು, ಏನಾಗ್ಬೇಕು ನೆಕ್ಸ್ಟ್ ಅಂತ ಒಟ್ಟಾರೆ ಬೇಡಿಕೆ ಏನು ಅಂತ?
ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ, ಸುತ್ತೋಲೆ ಹೊರಡಿಸಿದವ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ನಾವು ಒಂದು ಬೇಡಿಕೆಯನ್ನು ನಮ್ದು ಇಡ್ತಾ ಇದ್ದೀವಿ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ. ಕುದಿಯದ ರಕ್ತ ರಕ್ತವೇ ಅಲ್ಲ, ಧರ್ಮಕ್ಕಾಗಿ ಬಾಳದ ಬದುಕು. ಜೈ ಜೈ ಭಾರತ ಮಾತಾ, ಜೈ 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 ಭಾರತ ಮಾತಾ. ಹಿಂದೂಗಳನ್ನು ಕಿಡಿಗೇಡಿಗಳು ಎಂದ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಗಣೇಶೋತ್ಸವ ಆಗ್ತಾ ಇರ್ತದೆ ನಮ್ಮ ನಾಗರಕಟ್ಟೆದು 7ನೇ ವರ್ಷ. ಕಳೆದ ಈ ವರ್ಷನೂ ಆಗಲಿ, ಕಳೆದ 6 ವರ್ಷವೂ ಆಗಲಿ, ನಮ್ಮಿಂದ ಯಾವುದೇ ಒಂದು ಶಾಂತಿ ಭಂಗ ಆಗಲಿ, ಯಾವುದೇ ಒಂದು ನಾವು ಮಾಡಿಲ್ಲ. ಎಲ್ಲ ಸತಿಯೂ ಜಿಲ್ಲಾಡಳಿತ ವತಿಯಿಂದ ಪೊಲೀಸ್ ಇಲಾಖೆ ಸಹಕಾರ ಮಾಡ್ಕೊಂಡೇ ಬಂದಿದೆ. ಈ ಸತಿ ನಮ್ಗೇನಾಗಿದೆ, ಸುತ್ತೋಲೆ ಹೊರಡಿಸ್ಬಿಟ್ಟು ವಿದ್ಯಾರ್ಥಿಗಳು ಭಾಗವಹಿಸ್ಕೊಂಬೋದು ಕಿಡಿಗೇಡು ಅಂದ್ರೆ ನಮ್ಮನ್ನ ಕಿಡಿಗೇಡಿಗಳು ಅಂತ ನಮಗೆ ಮನಸ್ಸಿಗೆ ನೋವಾಗಿದೆ. ನಮ್ಮ ಕಾರ್ಯಕರ್ತರುಗಳನ್ನ, ನಮ್ಮ ಹಿಂದೂ ಕಾರ್ಯಕರ್ತರ ಕಿಡಿಗೇಡಿ ಅಂತ ನಮ್ಮ ಮನಸ್ಸಿಗೆ ನೋವಾಗಿದೆ. ಈ ಗಲಾಟೆ ಈಗ ಪೊಲೀಸ್ ಇರೋದೇ ನಮಗೆ ರಕ್ಷಣೆ ಕೊಡ್ಲಿಕ್ಕೆ, ಅದನ್ನೆಲ್ಲ ಬೇಕಾಗಿ ಜವಾಬ್ದಾರಿ ನೋಡ್ಕೊಳ್ಬೇಕಾಗಿತ್ತು ಅವ್ರದೇ ಕೆಲಸ. ಆ ಜಿಲ್ಲಾಡಳಿತ ಹೇಳ್ದಂಗೆ, ನಗರ ಪಾಲಿಕೆಯವ್ರು ಹೇಳಿದ್ರು ಅಲ್ಲಿ ಬಡ್ಡಿ ತಕ್ಕಲ್ಲಿ ಬಾವುಟ ಹಾಕಿ ಎಲ್ಲ ಕಡೆನೂ ನಾವು ಅವ್ರು ಹೇಳ್ದಂಗೆ ಅಷ್ಟು ನಾವು ಸಹಕರಿಸಿದ ಮೇಲೆ ನಮಗೆ ಈ ರೀತಿ ಹೇಳಿದ್ದು ನಮಗೆ ಮನಸ್ಸಿಗೆ ನೋವಾಗಿದೆ. ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ತಾವು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಒಂದು DCಗೆ ಅಲ್ಲ ಇವರಿಗೆ ನಮ್ಮ ರಾಜ್ಯಪಾಲರಿಗೆ ತಮ್ಮ ಮುಖಾಂತರ ಒಂದು.